ಓಂ. ಇಂದು ಆಗಸ್ಟ್ ಮೂವತ್ತೊಂದನೆಯ ತಾರೀಕು. ಈ ಪುಸ್ತಕ ಟುಡೇ is ಅವರ್ಸ್ದಲ್ಲಿರುವ ಈ ಬರಹ ಶಿರೋನಾಮೆ Let them know, let them know. A foreman in charge of a gang of laborers directed his men to dig a hole ten feet deep near a large steel mill. Later he walked over, took a quick look, and said, "It won't do. Dig another hole here," indicating a patch of ground a few yards away. He repeated this procedure a third time and fourth. <laughs> Dig here, dig there. The men complained, "All day we work like a fools and accomplish nothing. What is it all about?" <laughs> Then the foreman told them he was looking for a broken water pipe which supplied drinking water to the workmen in the adjacent steel mill. At once the laborers sprang back to work. "Why didn't you say so?" they exclaimed. "We will be glad to find the pipe for you." <laughs> Those who are constantly aware of the why and wherefore of life, the purpose of their existence, reflect deep motivation in all they do. And men do want to know why they are performing certain tasks. By and large, they do not simply wish to do as little work as possible for as much money as they can get. They want to have an objective in life. Under Baraha, in all thy works remember thy last end, and thou shalt never sin. Ecclesiastes <laughs> seven forty.
ಅವರಿಗೂ ತಿಳಿದಿರಲಿ. ಒಂದು ದೊಡ್ಡ ಸ್ಟೀಲ್ ಕಾರ್ಖಾನೆ, ಅಲ್ಲಿ ಒಬ್ಬ ಫೋರ್ಮನ್ನ ಮೇಲ್ವಿಚಾರಕ ಒಂದು ಆಳುಗಳ ಒಂದು ಆರೆಂಟು ಜನರ ಗುಂಪು ಕಟ್ಟಿಕೊಂಡು ಕಂಪೌಂಡ್ ಬಾಜುಕಿದ್ದಂಥ ಕೆಲವು ಕಡೆ ತೆಗ್ಗುಗಳನ್ನು ಕೊಡಿಸ್ಲಿಕ್ಕೆ, ತೆಗ್ಗನ್ನು ತೆಗೆಸ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಹತ್ತು ಫೂಟು ತೆಗ್ ತೆಗಿ ಒಂದು ಕಡೆ ತೆಗೆಸ್ತಾನೆ, ಏ ಸ್ವಲ್ಪ ದೂರ ಹೋಗ್ತಾನೆ, ಮತ್ತು ಇಲ್ಲಿ ತೆಗಿರಪ್ಪ ಅಂತ ಮತ್ತೆ ನೋಡ್ತಾನೆ, ಇಲ್ಲಿ ಬೇಡ ಇಲ್ಲಿ ತೆಗಿರಪ್ಪ ಅಂತ ಹೇಳ್ತಾನೆ. ಹಿಂಗೆ ಮೂರ್ನಾಲ್ಕು ಸರಿ ಮಾಡ್ತಾನೆ. ಆವಾಗ ಆ ತೆಗ್ಗು ಕಡಿಯುವಂಥ ಆ ಲೇಬರರ್ಸ್ಗೆ, ಆಳುಗಳಿಗೆ ಬೇಸರ ಬಂತದ, ಏನು ನಮ್ಮನ್ನು ಹುಚ್ಚನ್ನು ಮಾಡ್ಲಿಕ್ಕತ್ತೇನೇನೋ, ಇದೆಲ್ಲ ನಿರರ್ಥಕ ಅಲ್ಲ ಅಂತ ಕೇಳ್ತಾರೆ ಅವರು. ಆವಾಗ ಆತ ಹೇಳಿಬಿಡ್ತಾನೆ, ಏನು ಅಂತಂದ್ರೆ, ನೋಡಪ್ಪ, ಅಲ್ಲೊಂದು ಎಲ್ಲೋ ಮುರಿದ ಕೊಳವೆ ಕೊಳವೆ ಅದ ಪೈಪ್, ಅದು ನೀ ಕುಡಿಯೋ ನೀರಿನ ಸಲುವಾಗದ, ಅದನ್ನು ಹುಡುಕ್ಲಿಕ್ಕತ್ತೇನಿ ಅಂತ ಹೇಳ್ತಾರೆ. ನಮ್ಗೆ ಇದನ್ನು ಮುಂಚೆ ಯಾಕೆ ಹೇಳಿಲ್ರೀ ಅಂತ ಹೇಳ್ತಾರೆ ಅವ್ರು. ಮತ್ತೆ ಹುರುಪಿನಿಂದ ಈಗ ನಾವು ಕೆಲಸ ಮಾಡ್ತೇವೆ, ನಿಮಗೆ ಆ ಪೈಪ್ ಹುಡುಕಿ ಕೊಡ್ತೇವೆ ಅಂಥೇಳಿ ಕೆಲಸಕ್ಕೆ ಮುನ್ನುಗ್ಗುತ್ತಾರೆ. ಈಗ ಯಾರಲ್ಲಿ ಯಾಕೆ, ವೈ, ಯಾತಕ್ಕಾಗಿ, ಯಾವ ಕಾರಣಕ್ಕಾಗಿ, ವೇರ್ಫೋರ್ ಎಂದು ಜೀವನದಲ್ಲಿ ಎಚ್ಚರದಿಂದ ನಾವು ಪ್ರಶ್ನೆ ಮಾಡ್ತೇವೋ ಆವಾಗ ನಾವು ನಮ್ಮ ಅಸ್ತಿತ್ವದ ಉದ್ದೇಶವನ್ನು ಅರಿತವರಾಗ್ತೇವೆ. ನಮ್ಮ ಅಸ್ತಿತ್ವದ ಉರಿತ ಅರಿ ಉದ್ದೇಶವನ್ನು ಅರಿತವರಾಗ್ತೀವಿ. ವೈ, ವೇರ್ಫೋರ್, ಯಾಕ, ಏತಕ್ಕಾಗಿ, ಯಾವ ಕಾರಣಗಳಾಗಿ. ಇದರಿಂದಾಗಿ ಅವರು ಚಿಂತ ನಾವು ಚಿಂತನೆ ಮಾಡುತ್ತಾ ಎಲ್ಲ ಕೆಲಸಗಳಿಗೂ ನಾವು ಪ್ರೋತ್ಸಾಹ ಪಡಿತೇವೆ, ಪ್ರೇರಣೆ ಪಡಿತೇವೆ ಅಂಥೇಳಿ ಮಾರೋಸ್ ಅವರು ಇಲ್ಲಿ ಬರೆದಿಟ್ಟಿದ್ದಾರೆ. ಜನರು ತಾವು ಕೆಲಸ ನಿಶ್ಚಿತವಾದ ಕೆಲಸಗಳನ್ನು ಏಕೆ ಮಾಡುತ್ತೇವೆ ಎಂಬುದನ್ನು ತಿಳಿದುಕೊಂಡಿರಬೇಕು. ನಾವು ಯಾವ ಕೆಲಸ ಮಾಡ್ತೇವೆ ಅದನ್ನು ತಿಳಿದುಕೊಂಡಿರಬೇಕು. ಆ ಭಾವದವರಾಗಬೇಕು ನಾವು. ಒಟ್ಟಾರೆ ಜನರು ಕೇವಲ ಕೆಲಸ ಮಾಡುವುದಕ್ಕಷ್ಟೇ ಇಚ್ಛಿಸುವುದಿಲ್ಲ. ಇದರ ಬದಲು ಅಲ್ಪ ಆದರೂ ಸ್ವಲ್ಪ ಆದರೂ ಆ ಕೆಲಸದ ಬಗ್ಗೆ ತಿಳಿದರೂ ಸಾಧ್ಯವಾದಷ್ಟು ಉತ್ತಮ ಕೆಲಸ ಮಾಡಿ ಹಣ ಗಳಿಸುವುದು ಅಲ್ಲುಂಟು. ಅವರಿಗೆ ಜೀವನದಲ್ಲಿ ಒಂದು ಉದ್ದೇಶವನ್ನು ನಾವು ಪಡೆದೇವಿ, ಒಂದು ಗುರಿಯನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಆಶಯ ಜನರ ಪ್ರತಿ ಜನರಲ್ಲಿ ಇರ್ತದೆ. ಅದಕ್ಕೆ ಏನು ಮಾಡ್ತೇವೆ ಅಂಬೋದರಂಥ ಒಂದು ಅರಿವು ಎಲ್ಲರಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವರಿಗೂ ತಿಳಿದಿರಲಿ, ಎಲ್ಲರಿಗೂ ತಿಳಿದಿರಲಿ ಎಂಬುವಂಥ ಒಂದು ಉತ್ತಮ ಬರಹ. ಅಂಡ್ರ ಬರಹ ಹೇಳ್ತದ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ನಿಮ್ಮ ಅಂತ್ಯವನ್ನು ನೆನಪಿಸಿಕೊಳ್ಳಿ.
ಹಂಗೆ ಮಾಡಿದರೆ ನೀವೆಂದೂ ಪಾಪ ಮಾಡುವುದಿಲ್ಲ. ಇದನ್ನು ಬರೆದಂಥ ಮಹನೀಯ ಆ ಗ್ರಂಥ ಎಕ್ಲಾಸ್ಟಿಯಾಸಿಸ್, ಇದು ಕ್ರಿಸ್ತಶಕ ಪೂರ್ವ ಎರಡನೇ ಶತಮಾನದಲ್ಲಿ ಬರೆದಂಥ ಒಂದು ಗ್ರಂಥ. ಇದನ್ನು ಬರೆದಂಥವ ಬೆನ್ ಸಿರಾ ಅಂತ ಒಬ್ಬ ಮಹನೀಯ ಜೂಯಿಷ್ ಬೈಬ್ಲಿಕಲ್ ಹಿಬ್ರೂ ವಿಸ್ಡಮ್ ಬುಕ್ದಲ್ಲೇ ಈ ನಮ್ಮ ಇದನ್ನು ಇವರು ಪಿಕಪ್ ಮಾಡಿದ್ದಾರೆ. ನಮ್ಮ ಮಾರುಸ್ ಅವರು ಕ್ರಿಸ್ತಶಕ ಪೂರ್ವದಲ್ಲಿ ಬರೆದಂಥ ಈ ಲೈನು ಏನು ಹೇಳ್ತದೆ? In all thy works remember the last end, thy last end, sorry. In all thy works remember thy last end, and thou shalt never sin. ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಅಂತ್ಯವನ್ನು ನೆನಪಿಸಿಕೊಳ್ಳಿ, ಹಾಗಾದಲ್ಲಿ ನೀವೆಂದೂ ಪಾಪವನ್ನು ಮಾಡುವುದಿಲ್ಲ. ಕ್ರಿಸ್ತಶಕ ಪೂರ್ವದಲ್ಲಿ ಎರಡನೇ ಶತಮಾನದಲ್ಲಿ ಆ ಒಂದು ಒಂದು ಶ್ರೇಷ್ಠ ಗ್ರಂಥದಲ್ಲಿ ಬರೆದು ಇರಿಸಿದಂತಹ ಈ ಸಾಲು ಒಂದು ಹೇಳುತ್ತಾ ಇಂದಿನ ನಿವೇದನೆಗೆ ಮಂಗಲ ಮಾಡ್ತೇನೆ. ನಮಸ್ಕಾರ.